ನಮಸ್ತೆ ಎಲ್ಲ ನನ್ನ ಕೃಷಿ ಮಿತ್ರರಿಗೆ. ನನ್ನ ಹೆಸರು Manjunath Kamdolli, IPL Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಚಾಮರಾಜನಗರ ಡಿಸ್ಟಿಕ್ಕು ತಾವರೆಕಟ್ಟೆ ಮೋಳೆ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಸೊ ನೀವಿಲ್ಲಿ ನೋಡ್ಬೋದು, ಬಾಳೆಯನ್ನು ಬೆಳೆದಿದ್ದಾರೆ ಒಬ್ಬ ರೈತರು. ಸೊ ಈ ಬಾಳೆ ಬೆಳೆಯಲ್ಲಿ ಏನಾಗುತ್ತೆ ಅಂದರೆ ಮುಖ್ಯವಾಗಿ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿಯನ್ನು ನೀವಿಲ್ಲಿ ನೋಡ್ಬೋದು. ಸರೌಂಡಿಂಗ್ ನೀವೆಲ್ಲ ನೋಡ್ಬೋದು, ಯಾವುದೇ ಒಂದು ಗಿಡದ ಎಲೆಗಳನ್ನು ನೋಡಿದರೂ ಕೂಡ ಏನಾಗಿದೆ ಅಂದರೆ ಹಳದಿ ಎಲೆಗಳು, ಹಳದಿ ಮಿಶ್ರಿತ ಹಸಿರು ಈ ಥರ ಕಾಣ್ತಾ ಇದ್ದಾವೆ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು ಈ ಒಂದು ಪ್ಯಾಟರ್ನ್ ನೋಡಿ. ಇಲ್ಲಿ ಎಲೆಯಲ್ಲಿ ಏನು ವೇನ್ಸ್ ಇರ್ತಾವಲ್ಲ, ಗೆರೆಗಳು ಹಸಿರು ಬಣ್ಣದಿಂದ ಕೂಡಿದ್ದು, ಅದರ ನಡುವೆ ಏನಾಗುತ್ತೆ ಹಳದಿ ಬಣ್ಣದಿಂದ ಏನಾಗಿದೆ ಅಂದ್ರೆ ಈ ತರ ಡಿಸ್ಕಲರೇಷನ್ ಆಗಿದೆ. ಇದಕ್ಕೆ ಇಂಟರ್ವೇನಲ್ ಡಿಸ್ಕಲರೇಷನ್ ಅಂತಂದು ಕರಿತೀವಿ. ಸೊ ಈ ತರ ಆಗೋದ್ರಿಂದ ಏನಪ್ಪಾ ಅಂತಂದ್ರೆ ಐರನ್ ಡೆಫಿಷಿಯನ್ಸಿ, ಕಬ್ಬಿಣದ ಅಂಶ ಕೊರತೆ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ತರ ಒಂದು ಸಿಂಪ್ಟಮ್ ಅನ್ನ ನಾವು ಏನಂದ್ರೆ ಯಾವುದೇ ಬೆಳೆಯಲ್ಲಾಗ್ಲಿ ನೋಡ್ಬೋದು. ಸೊ ಈ ಕಬ್ಬಿಣ ಅಂಶವನ್ನ ನಾವು ಕಡಿಮೆ ಮಾಡ್ಬೇಕಪ್ಪ ಅಂದ್ರೆ ಕಬ್ಬಿಣ ಅಂಶವನ್ನ ನಾವು ಗಿಡಗಳಿಗೆ ತುಂಬಿ ಈ ಒಂದು ಸಿಂಪ್ಟಮ್ನ ನಾವು ಕಡಿಮೆ ಮಾಡ್ಬೇಕಂದ್ರೆ ಏನ್ ಮಾಡಕಪ್ಪ ಅಂದ್ರೆ ಐರನ್ ಚಿಲೇಟೆಡ್ ಐರನ್ ಅಂತಂದು ಬರುತ್ತೆ, ಇಲ್ಲ ಐರನ್ ಸಲ್ಫೇಟ್ ಅಂತಂದು ಬರುತ್ತೆ. ಈ ಐರನ್ ಚಿಲೇಟೆಡ್ ಐರನ್ ಅಥವಾ ಐರನ್ ಸಲ್ಫೇಟ್ ಅನ್ನ ಗಿಡಗಳಿಗೆ ಒದಗಿಸೋದ್ರಿಂದ ನಾವೇನ್ ಮಾಡ್ಬೋದು ಅಂದ್ರೆ ಈ ಒಂದು ಐರನ್ ಡೆಫಿಷಿಯನ್ಸಿಯಿಂದ ಕಡಿಮೆ ಮಾಡ್ಬೋದು. ಮತ್ತು IPL Biologicals ಏನ್ ನೋಡ್ತೀರಾ ಅಂತಂದ್ರೆ IPL Biologicals ನ ಸೈರನ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ. ಅದರಲ್ಲಿ iron plus sulphur plus seaweed ಇರೋದ್ರಿಂದ ಅದೇನಾಗುತ್ತೆ ಅಂದ್ರೆ ಐರನ್ ಡೆಫಿಷಿಯನ್ಸಿನ ಕಡಿಮೆ ಮಾಡುತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಏನ್ ಮಾಡ್ರಿ, ಈ ಒಂದು ವಿಡಿಯೋಗ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ದು ಏನಾದರೂ ಸಜೆಷನ್ಸ್ ಇದ್ರೆ, ಏನಾದರೂ ಕ್ವಶನ್ಸ್ ಇದ್ರೆ ನೀವು ಕೇಳ್ಬೋದು. ಮತ್ತು ಆಮೇಲೆ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.